ಅಕ್ಕ ಅಕ್ಕ
ಬಾರಮಣ್ಣ, ಏನಾಯ್ತು?
ಅಕ್ಕ, ಸಂದೀಪ ಫೋನ್ ಮಾಡಿ ಹೇಳಿದ, ಅವನ ಪರೀಕ್ಷೆ ನಿನಗೆ ಮುಗೀತಂತೆ, ಇವತ್ತು ಊರಿಗೆ ಬರುತ್ತೇನೆಂದು ಅವನೇ ಫೋನ್ ಮಾಡಿ ಹೇಳಿದ.
ಒಳ್ಳೇದಾಯ್ತಪ್ಪ. ಈ ಮನೆಯಲ್ಲಿ ಅವನಾದ್ರೂ ಚೆನ್ನಾಗಿ ಓದಿ ನೌಕರಿನ ಹಿಡಿದ್ರೆ ಅದೇ ನನಗೆ ಸಂತೋಷ.
ಹೌದಕ್ಕ, ಅವನು ಆ ದೇವರ ದಯದಿಂದ ಅವನಿಗೊಂದು ನೌಕರಿ ಸಿಕ್ಕಿಬಿಟ್ರೆ ಅವನನ್ನು ಕಲಿಸಿದ್ದಕ್ಕೆ ಸಾರ್ಥಕವಾಗುತ್ತದೆ ಅಲ್ವೇನಕ್ಕ?
ಹೌದು ರಾಮಣ್ಣ, ಅಷ್ಟೇ ಅಲ್ಲ, ಅವನು ನಾ ಹೆತ್ತ ಮಗ. ಇವತ್ತಲ್ಲ ನಾಳೆ ಅವನಿಗೆ ನೌಕರಿ ಸಿಕ್ಕೇ ಸಿಗುತ್ತೆ, ಆ ನಂಬಿಕೆ ನನಗಿದೆ ರಾಮಣ್ಣ.
ಬಾ ಶಿವರುದ್ರ, ಬೆಳಗ್ಗೆಯಿಂದ ಎಲ್ಲಿಗೆ ಹೋಗಿದ್ದೆ? ಮನೆಯಲ್ಲಿ ಸರಿಯಾಗಿ ಊಟವನ್ನು ಕೂಡ ಮಾಡುತ್ತಿಲ್ವಂತೆ, ಯಾಕಪ್ಪ, ಏನಾಗಿದೆ ನಿನಗೆ?
ಆ ಮಾವ, ಅದು
ಶಿವರುದ್ರ, ನಿನ್ನ ನೋವು ಸಂಕಟ ಏನು ಅಂತ ನನಗೂ ಚೆನ್ನಾಗಿ ಅರ್ಥವಾಗುತ್ತೆ ಅಪ್ಪ. ಹಾಗಂತ ಎಷ್ಟು ದಿನ ಇದೇ ರೀತಿ ಚಿಂತೆ ಮಾಡಿದ್ರೇನು, ಮತ್ತೆ ಕವಿತಾ ಮರಳಿ ಬರೋದಕ್ಕೆ ಸಾಧ್ಯನೇ ಇಲ್ಲ. ಅವಳ ಹಣೆಯಲ್ಲಿ ಋಣ ಇಷ್ಟೇ ಇತ್ತು ಅಂತ ಕಾಣಿಸುತ್ತೆ ನೋಡು. ಅದೆಲ್ಲ ಒಂದು ಕೆಟ್ಟ ಕನಸು ಅಂತ ತಿಳಿದು ಮರೆತು ಬಿಡಪ್ಪ.
ಅಮ್ಮ, ಮರೆಯುವ ನೋವಾಗಿದ್ದರೆ ಅದನ್ನು ಸಲೀಸಾಗಿ ಮರೆತು ಬಿಡ್ತಿದ್ದೆ ತಾಯಿ. ಆದರೆ ಹಾಳೆಯ ಮೇಲೆ ಬರೆದಿರುವ ಕವಿತೆಯಾಗಿದ್ದರೆ ಅದನ್ನು ಹರಿದು ತುಂಡು ತುಂಡಾಗಿ ಕತ್ತರಿಸಿ ಅದನ್ನು ಸುಟ್ಟು ಹಾಕಿ ಬಿಡ್ತಿದ್ದೆ ಅಮ್ಮ, ಸುಟ್ಟು ಹಾಕಿ ಬಿಡ್ತಿದ್ದೆ ಅಮ್ಮ. ನನ್ನ ಹೃದಯದೊಳಗೆ ಅಡಿಗೆಕೊಂಡಿರುವ ಕವಿತಾಳನ್ನು ಹೇಗೆ ಮರೆಯಲಿಕ್ಕೆ ಸಾಧ್ಯ ತಾಯಿ, ಹೇಗೆ ಮರೆಯಲಿಕ್ಕೆ ಸಾಧ್ಯ ಅಮ್ಮ?
ಸಮಾಧಾನ ಮಾಡಿಕೋ ಶಿವರುದ್ರ, ಸಮಾಧಾನ ಮಾಡಿಕೋ. ನೀವಿಬ್ಬರು ಕೂಡಿ ಬಾಳುವುದು ಆ ದೇವರಿಗೆ ಇಷ್ಟವಿಲ್ಲವೆಂದು ಕಾಣುತ್ತದೆ. ಆದರೆ ನೀನು ಅವಳನ್ನು ಎಷ್ಟು ಪ್ರೀತಿಸುತ್ತಿದ್ದೆ ಎಂದು ಆ ದೇವರಿಗೆ ಗೊತ್ತಿಲ್ಲವೆಂದು ಕಾಣುತ್ತದೆ. ಆದರೆ ಏನು ಮಾಡುವುದು, ಅವನು ನಡೆಸಿದಂತೆ ನಾವೆಲ್ಲರೂ ನಡೆಯಲೇಬೇಕು.
ನೋಡು ಶಿವರುದ್ರ, ನೀನ್ ಹೇಗಾದ್ರೂ ಮಾಡಿ ಸಮಾಧಾನ ತಂದುಕೊಳ್ಳಲೇಬೇಕು. ನಿನಗೆ ಇಷ್ಟು ನೋವಾಗ್ತಾ ಇರ್ಬೇಕಾದ್ರೆ ಹೆತ್ತು ಹೊತ್ತು ಸಾಕಿ ಬೆಳೆಸಿರೋ ಈ ತಂದೆ ಮನಸ್ಸಿಗೆ ಎಷ್ಟು ನೋವಾಗಿರಬೇಡ. ಅದೆಲ್ಲವನ್ನು ಮರೆಮಾಚಿ ನಿನಗೆ ಸಮಾಧಾನ ಪಡಿಸ್ತಾ ಇದ್ದಾನಲ್ಲ ರಾಮಣ್ಣನ ಮುಖವನ್ನಾದರೂ ಒಂದು ಸಲ ನೋಡು.
ಮಾವ, ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡು ಮಾವ, ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡು ಅಮ್ಮ. ನನ್ನ ಇಂದಲ್ಲ ನಾಳೆ ನನ್ನ ಕವಿತಾಳ ಶೀಲಹರಣ ಮಾಡಿದ ಆ ಕೆಟ್ಟ ಸೂಳೆಯ ಮಗ ಯಾರೆಂಬುದು ಗೊತ್ತಾದರೆ ಅವನ ಹೃದಯನ ಬಗೆದು ಅವನ ಬಿಸಿ ರಕ್ತವನ್ನು ಕುಡಿದು ಅವನ ರುಂಡವನ್ನು ಕತ್ತರಿಸಿ ತಂದು ನಿನ್ನ ಪಾದಕ್ಕೆ ಅರ್ಪಿಸದಿದ್ದರೆ ನಾನು ನಿನ್ನ ಮಗನೇ ಅಲ್ಲವೆಂದು ತಿಳಿದುಕೋ. ಇದು ನಿನ್ನ ಪಾದದ ಮೇಲೆ ಆಣೆ.
ಎದ್ದೇಳಪ್ಪ, ಎದ್ದೇಳು. ಆದಷ್ಟು ಬೇಗ ಈ ನಿನ್ನ ಯಶಸ್ಸು ಸಿಗಲಿ ಅಂತ ಆ ದೇವರಲ್ಲಿ ನಾನು ಕೂಡ ಬೇಡ್ಕೊಳ್ತೀನಿ.
ಅಮ್ಮ, ಅಮ್ಮ
ಬಾ ಸಂದೀಪ, ಈಗ ಬಂದೇನಪ್ಪ? ಯಾರೋ ಈ ಹುಡುಗಿ?
ಹೇಳ್ತೇನಮ್ಮ. ಮೋನಿಕಾ ಬಾ ಇಲ್ಲಿ. ಇವರೇ ನಮ್ಮಮ್ಮ. ಹಾ ಮೋನಿಕಾ, ಇವರು ನನ್ನ ಸೋದರ ಮಾವ. ಮಾವ, ನೀವು ಆಶೀರ್ವಾದ ಮಾಡಿ.
ಸಂದೀಪ, ಇವರು ಯಾರು ಅಂತಾನೆ ಹೇಳಲಿಲ್ಲ. ಯಾರಪ್ಪ ಇವರು?
ಹೇಳ್ತೇನೆ ಮಾವ, ಖಂಡಿತ ಹೇಳ್ತೇನೆ. ಮೊದಲು ನೀವು ಯಾರು ಅಂತ ಪರಿಚಯ ಮಾಡಿಸುತ್ತೇನೆ. ಹಾ ಮೋನಿಕಾ, ಇವನು ನನ್ನ ಸೋದರ ಶಿವರುದ್ರ ಅಂತ.
ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ
ಈಗ್ಲಾದ್ರೂ ಹೇಳೋ ಇವಳು ಯಾರು ಅಂತ.
ಅಮ್ಮ, ಖಂಡಿತ ಹೇಳುತ್ತೇನೆ. ಇವಳ ಹೆಸರು ಮೋನಿಕಾ ಅಂತ. ಇಬ್ಬರು ಒಂದೇ ಕಾಲೇಜಿನಲ್ಲಿ ಓದುತ್ತಿರುವಾಗ ಇಬ್ಬರಿಗೂ ಪರಿಚಯವಾಯಿತು. ಅದೇ ಪರಿಚಯ ಸ್ನೇಹವಾಗಿ ಪ್ರೀತಿಗೆ ತಿರುಗಿತು. ಈಗ ಅದೇ ಪ್ರೀತಿಗೆ ಮೆಚ್ಚಿಕೊಂಡು ಶರಣಾಗಿ ರಿಜಿಸ್ಟರ್ ಮದುವೆ ಮಾಡ್ಕೊಂಡಿದ್ದೇವೆ.
ಸಂದೀಪ, ಏನು ಹೇಳ್ತಾ ಇದೀಯಾ? ನಮಗೆ ಒಂದು ಮಾತು ತಿಳಿಸದೆ ಇವಳನ್ನ ಮದುವೆಯಾಗಿ ಬಂದಿದ್ದೀನಿ ಅಂತ ಹೇಳ್ತಾ ಇದೆಯಲ್ಲ, ನಾಚಿಕೆ ಆಗೋದಿಲ್ವೇನೋ ನಿನಗೆ?
ದಯವಿಟ್ಟು ಬಿಡಕ್ಕ, ಅವನನ್ನ ಏನು ಮಾಡಬೇಡ. ಸಂದೀಪ, ಏನಪ್ಪ ಇದೆಲ್ಲ? ನಾವೆಲ್ಲರೂ ನಿನ್ನ ಪಾಲಿಗೆ ಸತ್ತು ಹೋಗಿದ್ದೇವೆ ಎಂದು ತಿಳಿದಿರುವೆಯಾ?
ಅಣ್ಣ, ನಮಗೆ ತಿಳಿಸದಿದ್ದರೂ ಪರವಾಗಿಲ್ಲ, ಆದರೆ ಮನೆಯಲ್ಲಿ ಒಬ್ಬಳು ಹೆತ್ತ ತಾಯಿ ಇದ್ದಾಳೆ ಎನ್ನುವ ತಿಳುವಳಿಕೆ ಕೂಡ ಇಲ್ಲವೇ ನನಗೆ.
ನೋಡಿ ಮೋನಿಕಾ,
ಛೀ,
ನೋಡಿ, ತಿಳಿದು ತಿಳಿಯದೇನೆ ತಪ್ಪು ಮಾಡಿಬಿಟ್ಟಿದ್ದೇನೆ. ದಯವಿಟ್ಟು ಅದಕ್ಕೋಸ್ಕರ ಕ್ಷಮೆ ಕೇಳ್ತಿದ್ದೀನಿ. ದಯವಿಟ್ಟು ನನಗೆ ಕ್ಷಮಿಸಿಬಿಡಿ.
ಮುಚ್ಚ ಬಾಯಿ. ನೀನು ತಪ್ಪು ಮಾಡಿ ಕ್ಷಮೆ ಕೇಳಿದ ಕ್ಷಣ ಆ ನಿನ್ನ ತಪ್ಪು ಮುಚ್ಚಿ ಹೋಗುತ್ತೆ ಅಂತ ಭಾವಿಸಿದ್ದೀನೋ? ನೀನೊಬ್ಬ ವಿದ್ಯಾವಂತ ಬುದ್ಧಿವಂತ ಆಗ್ತೀಯ ಅಂತ ಎಷ್ಟೆಲ್ಲ ಕನಸು ಕಟ್ಟಿದ್ದೆ. ಆದ್ರೆ ನೀನಿಂಥ ಮನೆ ಮೂಲಕ ಆಗ್ತೀಯ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ನೋಡು, ಒಂದು ಕ್ಷಣ ಕೂಡ ಈ ಮನೇಲಿ ನಿಲ್ಬೇಡ, ಹೊರಟು ಹೋಗ ಈ ಮನೆಯಿಂದ, ಹೊರಟು.
ಏನೋ ಸಂದೀಪ, ನನ್ನ ತಾಯಿ ಹಾಗೆ ಹೀಗೆ ಅಂತ ತುಂಬಾ ಬಡಾಯಿ ಕೊಚ್ಕೊಂಡಿದ್ದೆ. ಹೀಗೇನಾ ನಿಮ್ಮಮ್ಮ? ಈಗ ಮನೆ ಬಿಟ್ಟು ಹೋಗು ಅಂತ ಹೇಳ್ತಾ ಇದ್ದಾರಲ್ಲ.
ಅಂದರೇನಮ್ಮ ನಿನ್ನ ಮಾತಿನ ಅರ್ಥ? ನೀನು ಕೂಡ ಅಂದರೇನಮ್ಮ ನಿನ್ನ ಮಾತಿನ ಅರ್ಥ? ನೀನು ಕೂಡ ಏನೇ ತಪ್ಪು ಮಾಡಿದರೂ ಅದನ್ನು ಕ್ಷಮಿಸಿ ಕ್ಷಮಿಸಿ ನಿಮಗೆ ಆರತಿ ಎತ್ತಿ ಬರಮಾಡಿಕೊಳ್ಳಬೇಕಿತ್ತ. ಏನಮ್ಮ ನಿನಗಾದರೂ ಬುದ್ಧಿ ಬೇಡವಾ? ಏನು ಎತ್ತ ಎಂದು ವಿಚಾರ ಮಾಡದೆ ಯಾರಿಗೂ ತಿಳಿಯದ ಹಾಗೆ ಇವನ ಜೊತೆ ಮದುವೆಯಾಗಿ ಬಂದಿದ್ದೀಯಲ್ಲ, ಅಲ್ಲಿ ನಿನ್ನ ತಂದೆ ತಾಯಿ ಎಷ್ಟು ಸಂಕಟ ನೋವು ಪಡುತ್ತಿದ್ದಾರೆ ಎಂದು ನೀನು ವಿಚಾರ ಮಾಡಿದ್ದೇನಮ್ಮ?
ಮಾವ, ಇವಳೇನು ನಮ್ಮ ಹಾಗೆ ಬಡವರ ಹುಡುಗಿ ಎಂದು ತಿಳಿದಿರುವೆಯಾ? ಹುಟ್ಟಿನಿಂದಲೇ ಚಿನ್ನದ ತಟ್ಟೆಯಲ್ಲಿ ಊಟ ಮಾಡ್ತಾ ಬೆಳೆದು ಬಂದವಳು. ಮೊದಲು ಮನೆಗೆ ಬಂದವರಿಗೆ ಮರ್ಯಾದೆ ಕೊಟ್ಟು ಮಾತಾಡೋದನ್ನು ಕಲಿತುಕೊಳ್ಳಿ.
ಅಣ್ಣ, ನೀನೇನು ಮನುಷ್ಯನು ಅಥವಾ ಮೃಗನು? ಸಿರಿತನಕ್ಕೆ ಶರಣಾಗಿ ಮಾರು ಹೋಗುವ ಈ ನಿನ್ನ ಗುಲಾಮಗಿರಿಗೆ ಈಗ ನಾವು ಕೊಡುವ ಮರ್ಯಾದನೆ ಹೆಚ್ಚೆಂದು ತಿಳಿದುಕೋ. ಇಲ್ಲವಾದರೆ ಈಗ ನೀನು ಮಾಡಿರುವ ಈ ಘನಂದಾರಿ ಕೆಲಸಕ್ಕೆ ಕುತ್ತಿಗೆಗೆ ಕೈ ಕೊಟ್ಟು ಹೊರಗೆ ಅಟ್ಟಬೇಕಾಗಿತ್ತು.
ಮುಚ್ಚ ಬಾಯಿ ಅವೇಕೆ ನನ್ನ ಮಗನೇ, ನನಗೆ ಬುದ್ಧಿ ಎಷ್ಟು ದೊಡ್ಡವನಾಗ್ಬಿಟ್ಟಿಯಾ? ಯಾಕೆ ಕವಿತಾವನ್ನು ಪ್ರೀತಿಸಿ ಮದುವೆಯಾವುದಕ್ಕೆ ನಿನಗೆ ನಾವೆಲ್ಲರೂ ಸೇರಿ ಅನುಮತಿ ಕೊಟ್ಟಿರಲಿಲ್ಲವೇ?
ಛೇ, ಹಾಗೇನೂ ಇಲ್ಲ. ನಾನು ನಿನ್ನ ಹಾಗೆ ಮನೆಯಲ್ಲಿ ಯಾರಿಗೂ ಹೇಳದೆ ಕೇಳದೆ ಮದುವೆ ಮಾಡಿಕೊಂಡು ಬರುತ್ತಿರಲಿಲ್ಲ. ಹಾ ಹಾ ನೀನು ಪ್ರೀತಿಸುವುದು ತಪ್ಪು ಎಂದು ನಾನು ಹೇಳುತ್ತಿಲ್ಲ. ಆದರೆ ಮನೆಯಲ್ಲಿ ಯಾರಿಗೂ ಒಂದು ವಿಷಯ ಹೇಳದೆ, ಒಂದು ಮಾತು ಕೇಳದೆ ಮದುವೆ ಮಾಡಿಕೊಂಡು ಬಂದಿರುವೆಯಲ್ಲ, ಇದು ಇದು ನೀನು ಮಾಡಿರುವ ದೊಡ್ಡ ತಪ್ಪು.
ಓಹೋ, ಅಂದರೆ ನಿನ್ನ ಪ್ರೀತಿ ನಿನಗೆ ಸಿಗಲಿಲ್ಲ ಎಂದು ಈಗ ನನ್ನ ಪ್ರೀತಿಗೆ ಮಣ್ಣು ಹಾಕುತ್ತಿರುವೆಯಾ?
ಚಿಚಿ, ಏನು ಮಾತಾಡ್ತಾ ಇದ್ದೀಯಾ? ನಾವೆಲ್ಲರೂ ಮನೆಯಲ್ಲಿ ಕವಿತಾ ಸತ್ತು ಹೋಗಿರೋ ದುಃಖದಲ್ಲಿರ್ಬೇಕಾದ್ರೆ ಈ ರೀತಿ ಹೇಳದೆ ಕೇಳದೆ ಮದುವೆ ಮಾಡ್ಕೊಂಡು ಬಂದು ನಮಗೆ ಬುದ್ಧಿ ಹೇಳುವಷ್ಟು ದೊಡ್ಡವನಾಗ್ಬಿಟ್ಟಿಯ ನೀನು.
ಅಮ್ಮ, ನಾನೇನು ಚಿಕ್ಕ ಮಗು ಅಲ್ಲ. ಹಾಗಂತ ಎಲ್ಲ ವಿಷಯವನ್ನು ನಿಮ್ಮನ್ನೇ ಕೇಳಿ ಮಾಡಬೇಕೆನ್ನುವ ಕಾನೂನು ಏನೂ ಇಲ್ಲ. ಮದುವೆ ಎಂಬುದು ಅದು ನನ್ನ ಸ್ವಂತ ಹಕ್ಕು. ಅದಕ್ಕೆ ಯಾವ ದೊಣ್ಣೆ ನಾಯಕ ಅಪ್ಪಣೆ ನನಗೆ ಬೇಕಾಗಿಲ್ಲ.
ಕತ್ತೆ ತಂದು ಏನೋ ಮದುವೆಯಾಗಿ ಇನ್ನು ಮೂರು ದಿವಸ ಆಗಿಲ್ಲ, ಆಗಲೇ ಹೆಂಡತಿ ಗುಲಾಮನಾಗಿ ಹೆತ್ತ ತಾಯಿಗೆ ಮಾತಾಡೋಷ್ಟು ಬೆಳೆದು ಬಿಟ್ಟಿದ್ಯಾ ನೀನು?
ಅಮ್ಮ, ಪ್ರತಿ ಮಾತಿಗೂ ನಾ ಹೆತ್ತ ಮಗ ನಾ ಹೆತ್ತ ಮಗ ಅಂತ ಹೇಳ್ತಿರುವೆಯಲ್ಲ, ಇಡೀ ಪ್ರಪಂಚದಲ್ಲಿ ನೀನು ಒಬ್ಬಳೇ ನಮ್ಮ ಮಕ್ಕಳನ್ನ ಹೆತ್ತಿರುವುದು ಯಾಕೆ? ಅಷ್ಟಕ್ಕೂ ನೀವೇನು ನನ್ನನ್ನು ಹೇಳಬೇಕೆಂದು ಏನು ಹೆತ್ತಿಲ್ಲ. ಏನೋ ನಿಮ್ಮ ಸುಖಕ್ಕೋಸ್ಕರ ನಾನು ಹುಟ್ಟಿದನಷ್ಟೇ.
ಬಿಡಕ್ಕ, ಬಿಡು.
ಸಾರ್ಥಕವಾಯ್ತಪ್ಪ, ಸಾರ್ಥಕವಾಯ್ತು. ಈ ನನ್ನ ಜನ್ಮ ಸಾರ್ಥಕವಾಯ್ತು. ಸಂದೀಪ, ನೀನು ನಾ ಹೆತ್ತ ಮಗನೇನೋ? ನಾ ಹೆತ್ತ ಮಗನ? ಅಲ್ಲಿಂದ ಇಲ್ಲಿವರೆಗೂ ಎಷ್ಟೇ ಕಷ್ಟ ಬಂದ್ರೂ ನಿನ್ನ ಪ್ರೀತಿಯಿಂದ ನಾನು ಬೆಳೆಸಿದೆ. ಆದ್ರೆ ಇಂದು ಇಂದು ನಿನ್ನ ತಾಯಿಗೆ ಈ ರೀತಿ ಮಾತಾಡ್ಬಿಟ್ಟಿಯಲ್ಲ ರಾಮಣ್ಣ. ನೋಡ್ತೀಯ ರಾಮಣ್ಣ, ಇವನು ಚಿಕ್ಕವನಿದ್ದಾಗ ನನ್ನ ಎದೆಗೆ ಬಂದು ಆಟವಾಡ್ತಾ ಇದ್ದ. ಆಗ ಚಿಕ್ಕ ಮಗು ಅಂತ ನೋಡಿ ಸಂತೋಷ ಪಟ್ಟೆ. ಆದ್ರೆ ಇಂದು ಆದ್ರೆ ಇಂದು ಬೆಳೆದು ದೊಡ್ಡವನಾದ ಮೇಲೂ ಈ ರೀತಿ ಎದೆಗೆ ಒದೆಯುವಂತೆ ಮಾತಾಡ್ತಾ ಇದ್ದಾನಲ್ಲ. ಸಾರ್ಥಕವಾಯ್ತು ರಾಮಣ್ಣ, ನನ್ನ ಜನ್ಮ ಸಾರ್ಥಕವಾಯ್ತು.
ಸಮಾಧಾನ ಮಾಡಿಕೋ ಅಕ್ಕ, ಸ್ವಲ್ಪ ಸಮಾಧಾನ ಮಾಡಿಕೋ. ಮಕ್ಕಳಂದ ಮೇಲೆ ತಪ್ಪು ಮಾಡುವುದು ಸಹಜ. ಹಿರಿಯರಾದ ನಾವು ಅದನ್ನು ತಿದ್ದಿ ನಡೆಸುವುದೇ ನಮ್ಮ ಕರ್ತವ್ಯ.
ನೋಡಿ, ಇದರಲ್ಲಿ ಸಂದೀಪನ ತಪ್ಪು ಏನಿಲ್ಲ, ಎಲ್ಲ ತಪ್ಪು ನನ್ನದೇ. ನಿಮ್ಮ ತುಂಬಿದ ಸಂಸಾರದಲ್ಲಿ ಬಿರುಗಾಳಿ ಬೀಸಲು ಬಂದವಳು ನಾನು. ನನ್ನಿಂದ ಈ ನಿಮ್ಮ ಮನೆ ಒಡೆಯುವುದು ಬೇಡ. ನಾನು ಮಾಡಿದ ತಪ್ಪಿಗೆ ನಾನೇ ಶಿಕ್ಷೆ ಅನುಭವಿಸುತ್ತೇನೆ.
ಮೋನಿಕಾ, ಮೋನಿಕಾ, ಏನು ಮಾತಾಡುತ್ತಿರುವೆ ನೀನು? ನಿನಗೇನಾದರೂ ತಲೆ ಕೆಟ್ಟಿದ್ದ ಹೇಗೆ?
ಇಲ್ಲ ಸಂದೀಪ್, ನಿನ್ನ ತಾಯಿಗೆ ಮೋಸ ಮಾಡಿ ನಾವಿಬ್ಬರು ಸುಖವಾಗಿ ಇರುವುದು ನನಗೆ ಇಷ್ಟವಿಲ್ಲ. ಅಂದಾಗ ತೆಗೆದುಕೋ ನೀನು ಕಟ್ಟಿದ ತಾಳಿಯನ್ನ. ಇನ್ನು ಮುಂದೆ ನನಗೂ ನಿನಗೂ ಯಾವ ಸಂಬಂಧನೂ ಇಲ್ಲ.
ಸ್ವಲ್ಪ ನಿಂತ್ಕೊಳ್ಳಮ್ಮ. ಶಿವರುದ್ರ, ಒಳಗಡೆ ಹೋಗಿ ಅಕ್ಷತೆ ತೆಗೆದುಕೊಂಡ್ ಬಾ.
ಸರಿ ಅಮ್ಮ.
ನೋಡಮ್ಮ ಮೌನಿಕಾ, ಇದು ಮಾಂಗಲ್ಯದ ಸರ. ನೀನು ಬೇಕೆಂದಾಗ ಕಟ್ಟಿಸ್ಕೊಂಡು ಬೇಡೆಂದಾಗ ಕಿತ್ತೆಸೆಯೋದಕ್ಕೆ ಇದು ಸಾಮಾನ್ಯವಾದ ಕರಿಮಣಿ ಸರ ಅಲ್ಲ. ಒಂದು ಸಲ ಹೆಣ್ಣಿನ ಕೊರಳಿಗೆ ಬಿತ್ತೆಂದ್ರೆ ಮುಗಿಯಿತು, ಸಾಯುವರೆಗೂ ಇದು ಅವಳ ಕೊರಳಲ್ಲಿ ಇರಬೇಕು. ಒಂದ್ ನಿಮಿಷ ಇರು.
ತೆಗೆದುಕೊಳ್ಳಮ್ಮ.
ಸಂದೀಪ, ತೆಗೆದುಕೋ ಇದನ್ನ, ಅವಳ ಕೊರಳಲ್ಲಿ ಹಾಕು.
ಅಮ್ಮ.
ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನಾ ಗಂಟೆ ಭಸ್ಮಾಗಿ ಸುಗದೆ ಓಂ ಜೀವ ಶರಣಶ್ಯತೆ.
ಇದು ಕಣೋ ನಿಜವಾದ ಮದುವೆ ಅಂದ್ರೆ. ಹೆತ್ತವರ ಆಶೀರ್ವಾದ ಪಡೆದೇ ಮದುವೆ ಆದ್ರೆ ಇದೇ ರೀತಿ ಆಗೋದು. ಮೊದಲು ನಮಸ್ಕರಿಸಿ.
ಆಗಲೇಪ್ಪ, ನೀವಿಬ್ಬರು ನೂರು ವರ್ಷ ಚೆನ್ನಾಗಿ ಬಾಳಿ.
ಸರಿ ರಾಮಣ್ಣ, ನನಗೆ ಸ್ವಲ್ಪ ದೇವಸ್ಥಾನದಲ್ಲಿ ಕೆಲಸ ಇದೆ, ನಾನು ಹೋಗಿ ಬರ್ತೀನಿ. ಸಂದೀಪ, ಮನೆ ಕಡೆ ಹುಷಾರು.
ಹಾ ಮೋನಿಕಾ, ನಾನು ಹೇಳಿಲ್ವೇ ನಮ್ಮಮ್ಮ ತುಂಬ ಒಳ್ಳೆಯವರು ಅಂತ? ನೋಡು, ನಮ್ಮ ಮದುವೆನ ಎಷ್ಟು ಸಲೀಸಾಗಿ ಒಪ್ಪಿಕೊಂಡು ಬಿಟ್ರು.
ಅಯ್ಯೋ ಪೆದ್ದು, ಶಾಲೆ ಕಲ್ತಿದ್ದೀಯಾ, ಅಷ್ಟು ಬುದ್ಧಿ ಬೇಡವಾ ನಿನಗೆ?
ಯಾಕೆ ಮೋನಿಕಾ, ಏನಾಯ್ತು?
ನಿಮ್ಮಮ್ಮ ತಾನಾಗಿಯೇ ಒಪ್ಪಿಕೊಳ್ಳಿಲ್ಲ, ತಾವಾಗಿ ಒಪ್ಪಿಕೊಳ್ಳುವ ಹಾಗೆ ಮಾಡಿದ್ದು ನಾನು.
ಏನು ಹೇಳ್ತಿರೋ ಮೋನಿಕಾ ನೀನು?
ನಾವೆಷ್ಟೇ ತಿಳಿಸಿ ಹಿದ್ರು ಅವರು ನಮ್ಮ ದಾರಿಗೆ ಬರ್ತಾ ಇರ್ಲಿಲ್ಲ. ಅದಕ್ಕೆ ನಾನೇ ಅವರ ದಾರಿಗೆ ಕರೆದುಕೊಂಡು ಹೋಗಿ ಅವರನ್ನ ನನ್ನ ದಾರಿಗೆ ಕರೆದುಕೊಂಡು ಬಂದೆ. ಕೊರಳಲ್ಲಿದ್ದ ಮಾಂಗಲ್ಯವನ್ನ ಬಿಚ್ಚಿ ನಾಟಕವಾಡಿದೆ. ಈಗಲಾದ್ರೂ ಅರ್ಥವಾಯಿತೇ ನಿನಗೆ?
ಶಾಬಾಷ್ ಮೋನಿಕಾ, ಶಾಬಾಷ್. ಎಂಥ ವಿಚಾರಧಾರೆಗಳು ತುಂಬಿಕೊಂಡಿವೆ ನಿನ್ನ ತಲೆಯಲ್ಲಿ.
ಮತ್ತೆ ಈ ಹೆಣ್ಣು ಹುಲಿಯ ಸಹವಾಸ ಮಾಡಿದ್ದೀಯ ಅಂದ ಮೇಲೆ ಹಸಿದು ಹುಲ್ಲು ತಿನ್ನುವುದನ್ನ ಬಿಟ್ಟು ಬೇಟೆಯಾಡಿ ಮಾಂಸ ತಿನ್ನುವುದನ್ನ ಕಲಿಯಲೇಬೇಕು.
ಆಯ್ತು ಮಾರಾಣಿಯವರೇ, ಹಸಿದುಕೊಂಡಿರುವ ಈ ಗಂಡು ಹುಲಿಗೆ ಮನಬೆಚ್ಚಿ ಸಂತೋಷದಿಂದ ಏನಾದರೂ ಉಣಪಡಿಸುತ್ತೀಯೋ ಅಥವಾ ಅದನ್ನು ಬೇಟೆಯಾಡೆಯೋ ತಿನ್ನಬೇಕು?
ಆಹಾಹಾ, ಈ ಗಂಡಸರ ಬುದ್ಧಿಯನ್ನ ತೋರ್ಸೇ ಬಿಡ್ತೀರಲ್ಲ, ಬನ್ನಿ ಹೀಗೆ.
ಗೀತಾಂಜಲಿ ಹಾಲು ಗಂಡಿಗೆ ಬಾರಿ ಗಂಡಿಗೆ ನಮ್ಮೂರ ಹೆಣ್ಣಿಗೆ.
ಗೀತಾಂಜಲಿ ಹಾಲುಗೆಂದಿಗೆ ಹೊರಗಂಡಿಗೆ ನಮ್ಮೂರ ಹೆಣ್ಣಿಗೆ. ಪುಷ್ಪಾಂಜಲಿ ತೊಂಡೆ ಹಣ್ಣಿಗೆ ಬಾಳೆದಿಂಡಿಗೆ ನಮ್ಮೂರ ಹೆಣ್ಣಿಗೆ. ಓ ಕನಕಾಂಬರಿ ನೀನು ಬಾರದೆ ಪೂಜೆಗೆ ಹೂವಿಲ್ಲ, ಓ ಶ್ವೇತಾಂಬರಿ ನೀನು ಬಾರದೆ ಉತ್ಸವ ಸಾಗಲ್ಲ.
ಗೀತಾಂಜಲಿ ಹಾಲುಗೆನ್ನೆಗೆ ಪಾರಿಗೆನ್ನೆಗೆ ನಮ್ಮೂರ ಎಲ್ಲಿಗೆ.
ನೀರಾಗಲೇನ ಮೈಯ ಮೇಲೆ ಜಾರಿ ಹೋಗಲು, ಗಾಜಾಗಲೇನ ನಿನ್ನ ಚಂದ ತೋರಲು, ಮಂಜಾಗಲೇನ ನಿನ್ನ ಕೋಪ ತಪ್ಪು ಮಾಡಲು, ತೇರಾಗಲೇನ ನಿನ್ನ ಹೊತ್ತುಕೊಂಡು ಹೋಗಲು, ಕೇಳದೆ ದೇವಿ ವರವ ಕೊಡಲು, ಹೊಗಳದೆ ನಾರಿ ಮನಸ್ಸು ಕೊಡಲು, ಓ ಕನಕಾಂಬರಿ ನೀನು ಬಾರ ಪೂಜೆಗೆ ಹೂವಿಲ್ಲ, ಓ ಶ್ವೇತಾಂಬರಿ ನೀನು ಬಾರದೆ ಉತ್ಸವ ಸಾಗಲ್ಲ.
ಗೀತಾಂಜಲಿ ಹಾಲುಗೆನ್ನೆಗೆ ಪಾರಿಗೆನ್ನೆಗೆ ನಮ್ಮೂರ ಎಲ್ಲಿಗೆ.
ಕೈಲಾಸ ಕೈಯಲ್ಲಿ ನೀನು ನನ್ನ ಸಂಗ ಇದ್ದರೆ, ಆಕಾಶ ಜೇಬಲಿ ನೀನು ನಗುವಿಗೆ ಇದ್ದರೆ, ಓ ಮಿಂಚು ಹೂಗಳೇ ನಿನ್ನ ಮಾತು ಕೇಳುತ್ತಿದ್ದರೆ, ನೀ ನೀರೆ ಸಾಗರ ನಿನ್ನ ಭಾವ ಹೀಗೆ ಇದ್ದರೆ, ಓಡದೆ ನೀನು ಜಿಂಕೆಯಾದೆ, ಹಾರದೆ ನಾನು ಹಕ್ಕಿಯಾದೆ, ಓ ಕನಕಾಂಬರಿ ನೀನು ಬಾರದೆ ಪೂಜೆಗೆ ಹೂವಿಲ್ಲ, ಓ ಶ್ವೇತಾಂಬರಿ ನೀನು ಬಾರದೆ ಉತ್ಸವ ಸಾಗಲ್ಲ. ಗೀತಾಂಜಲಿ ಹಾಲು ಗಿಂಡಿಗೆ, ಬಾಳೆ ದಿಂಡಿಗೆ, ನಮ್ಮೂರ ಎಲ್ಲಿಗೆ? ಪುಷ್ಪಾಂಜಲಿ ತೊಂಡೆ ಹಣ್ಣಿಗೆ, ಬಳೆ ಬಿಂದಿಗೆ, ನಮ್ಮೂರ ಹೆಣ್ಣಿಗೆ. ಓ ಕನಕಾಂಬರಿ ನೀನು ಬಾರದೆ ಪೂಜೆಗೆ ಹೂವಿಲ್ಲ. ಓ ಶ್ವೇತಾಂಬರಿ ನೀನು ಬಾರದೆ ಉತ್ಸವ ಸಾಗಲ್ಲ. ಲಾ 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 ಲಾ.